ತಂದಿದ್ದು ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಸುರೇಶ್ ಕುಮಾರ್ ಸಾಹೇಬ್ರು ಏನ್ ಹೇಳಿದ್ರು, ಇದು ಎಲ್ಲವನ್ನ ಸಮಗ್ರವಾಗಿ ವಿಚಾರ ಮಾಡಿ ಇದನ್ನು ನಮಗೆ ನೀವು ವಿಧೇಯಕವನ್ನ ಅಂಗೀಕಾರ ಮಾಡಿಕೊಟ್ಟ ಮೇಲೆ ನಾವೀಗಾಗಲೇ ನಿಯಮಗಳನ್ನ ಮಾಡಲಿಕ್ಕೆ 2-3 ಸಭೆಗಳನ್ನ ಮಾಡಿದ್ದೀವಿ. 2-3 ಸಭೆಗಳನ್ನ ಮಾಡಿ ಅದರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಈ ಟಾಸ್ಕ್ ಫೋರ್ಸ್ ಸಮಿತಿಯನ್ನ ಮಾಡಬೇಕಂತ ನಿರ್ಧಾರವನ್ನು ಮಾಡಿದ್ದೀವಿ. ಟಾಸ್ಕ್ ಫೋರ್ಸ್ ಸಮಿತಿಗಳನ್ನ ಮಾಡ್ತೀವಿ ಮತ್ತು ಅದರ ಜೊತೆಗೆ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದಂಗೆ ಈ ಎನ್ಫೋರ್ಸ್ಮೆಂಟ್ ವಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಎನ್ಫೋರ್ಸ್ಮೆಂಟ್ ವಿಂಗ್, ಆ ವಿಂಗ್ ಅನ್ನ ಮಾಡಿ ಅದರ ಜೊತೆಗೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಪೊಲೀಸ್ ಅಧಿಕಾರಿಗಳನ್ನು ಇದಕ್ಕೆ ಸೇರಿಸುವಂತ ಕೆಲಸ ಮತ್ತು ಅದರ ಜೊತೆಗೆ ಪ್ರತಿ ಒಂದು ಜಿಲ್ಲೆಯೊಳಗೂ ಒಂದು ಈ ವಿಂಗ್ ಮಾಡೋದ್ರ ಮುಖಾಂತರ ಒಬ್ಬ ಪೊಲೀಸ್ ಅಧಿಕಾರಿಗಳನ್ನು ಅದನ್ನ ಹಾಕ್ತೀವಿ ಮತ್ತು ನಮ್ಮ ಇಲಾಖೆಯಿಂದ ಗಾಡಿಗಳನ್ನು ತಗೊಂಡು ಅದನ್ನ ಎಲ್ಲೆಲ್ಲಿ ಶಾಲೆ ಕಾಲೇಜ್ ಇರ್ಬೋದು, ಶಾಲೆ ಇರ್ಬೋದು, ಅಂಗಡಿಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳದ್ದು ಅಲ್ಲಿನೂ ಕನ್ನಡವನ್ನ ಯಾವ ರೀತಿ ಅದನ್ನೇನು ಈಗೇನು ಹೇಳಿದ್ರಲ್ಲ, ಮೊನ್ನೆ ಹೇಳಿದ್ರು, ನಾವು ಒಂದು ಅರ್ಜಿ ಇದನ್ನ ಕೊಟ್ಟುಗಳ ನೋಟಿಸ್ ಕೊಟ್ಟುಗಳನ್ನೇ ಒಂದು ಅವ್ರು ತತ್ಕ್ಷಣ ಕೋರ್ಟಿಗೆ ಹೋಗೋದು ಮತ್ತೊಂದು ಅದು ಯಾವುದಕ್ಕೂ ಆಗಲಾರದ ರೀತಿಯೊಳಗೆ ಕೆಲವೊಂದಷ್ಟು ನಿಯಮಗಳನ್ನ ಮಾಡ್ತಾ ಇದ್ವಿ ಮಾನ್ಯ ಅಧ್ಯಕ್ಷ. ಅದರ ಜೊತೆಗೆ ಬೆಂಗಳೂರು ನನಗ ಸುರೇಶ್ ಕುಮಾರ್ ಸಾಹೇಬ್ರು ಹೇಳಿದ್ರು, ನಮಗೆ ಕರ್ನಾಟಕದೊಳಗ ಬೇರೆ ಜಿಲ್ಲೆಯೊಳಗ ನಮ್ಮ ಭಾಗದೊಳಗ ಕನ್ನಡನೇ ಮಾತಾಡ್ತೀವಿ ನಾವೆಲ್ಲರೂ, ಅಲ್ಲಿ ನಮ್ಗೆ ಸಮಸ್ಯೆ ಇಲ್ಲ. ಬೆಂಗಳೂರದೇ ಮೊದಲ ಸಮಸ್ಯೆ. ಬೆಂಗಳೂರೊಳಗನೆ ಕನ್ನಡವನ್ನ ಹುಡುಕಾಡಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ನಾವು ಕಟ್ಟುನಿಟ್ಟ ಕ್ರಮ ತಗೊಳೋದೆ ಯಾವ ರೀತಿ ಮಾಡ್ಬೇಕನ್ನೋದನ್ನ ಈಗ ನಿಯಮದೊಳಗ ನಾವು ಈಗಾಗಲೇ ಕನ್ನಡ ಅನುಷ್ಠಾನದ ಬಗ್ಗೆ ಜಿಲ್ಲಾ ಮಟ್ಟದ ಸಮಿತಿ ರೀತಿಯಲ್ಲಿ ಬೆಂಗಳೂರಿನೊಳಗ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಳಪಡುವ 8 ವಲಯಗಳು ಇದಾವೆ. 8 ವಲಯ ಆಯುಕ್ತರು ಇದಕ್ಕೆ ಬರ್ತಾರೆ, ಅವ್ರನ್ನ ಅಧ್ಯಕ್ಷತೆಯನ್ನ ಮಾಡಿ ಅಲ್ಲಿನೂ ಒಂದು ಸಮಿತಿಯನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಇದರ ಜೊತೆಗೆ ಕನ್ನಡಕ್ಕೆ ಸಂಬಂಧಿಸಿದ ದೂರ ದಾಖಲ ಮಾಡ್ಲಿಕ್ಕೆ ಕನ್ನಡ ಕಣ್ಣುಗಾವಲು ಅಂತ ಒಂದು ಅಪ್ಲಿಕೇಶನ್ ಅಂದ್ರೆ ಒಂದು ಆಪ್ ಅನ್ನ ರೆಡಿ ಮಾಡ್ತಾ ಇದ್ವಿ. ಅದನ್ನು ತತ್ಕ್ಷಣ ನಮಗೆ ಕಂಪ್ಲೇಂಟ್ ಬರಬೇಕು, ಅವ್ರ ಮೇಲೆ ಆಕ್ಷನ್ ಮಾಡೋ ರೀತಿಯೊಳಗ ನಿಯಮಗಳನ್ನ ರೂಪಿಸುವಂತ ಕೆಲಸವನ್ನ ಮಾಡ್ತೀವಿ. ಮಾನ್ಯ ಅಧ್ಯಕ್ಷರೇ, ಅವ್ರೇನು ಎಲ್ಲರ ಈ ಅದು ಇದ್ರದ್ದು ಆಸೆ ಇದೆ, ಈ ಆಸೆಯನ್ನು ಈಡೇರಲಿಕ್ಕೆ ಯಾವ ರೀತಿ ತಮಿಳುನಾಡಿನೊಳಗ ಕನ್ನಡಕ್ಕೆ ಹೆಚ್ಚು ಅವಕಾಶಗಳನ್ನು ಕೊಡ್ತಾರ ಅನ್ನೋದ್ರ ಅದನ್ನ ನಾವು ಈ ರಾಜ್ಯದೊಳಗನು ಕನ್ನಡದ ಬಗ್ಗೆ ಹೆಚ್ಚು ಒಂದು
ಆಯ್ತು, ಈಗ ನಾನೀಗ ಎರಡು ಸಲಹೆ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಿ? ಎರಡು ಸಲಹೆ ಕೊಟ್ಟಿದಾರಲ್ಲ.
ಆ ಎರಡು ಸಲಹೆಯನ್ನ ನಾವು ನಿಯಮಗಳೊಳಗ ತಗೋತಾ ಇದ್ದೀವಿ, ಅದನ್ನ ಮಾಡುವಂತ ಕೆಲಸ.
ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ.